ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒಂದು ಇದರ ಮಧ್ಯೆ ಒಂದು ಸಣ್ಣ ನೋವಿನ ವಿಚಾರ ಏನಂದ್ರೆ, ಈ ರಾಜ್ಯದಲ್ಲಿ ಅಲೆಮಾರಿ ಜನಾಂಗ ಅತ್ಯಂತ ಸೂಕ್ಷ್ಮ, ಅತಿ ಮೈಕ್ರೋ ಕಮ್ಯುನಿಟಿ ಅದು. ಅವರು ಎಲ್ಲೋ ಒಂದು ಕಡೆ ಈ ಮೀಸಲಾತಿ ಸೌಲಭ್ಯ ಹಿಂದಿನಿಂದಲೂ ಸರಿಯಾಗಿ ಅವರಿಗೆ ಪಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಈ ದೃಷ್ಟಿಯಿಂದ ನಮ್ಮ ಸಮಾಜ ಏನ್ ಹೇಳುತ್ತೆ ಅಂದ್ರೆ, ನಾಗಮೋಹನ್ ದಾಸ್ ಅವರು ಏನು ನಿಮ್ಮ ಬಗ್ಗೆ ಒಳ ಮೀಸಲಾತಿ ವಿಚಾರದಲ್ಲಿ ಅಲೆಮಾರಿ ಸಮುದಾಯಕ್ಕೆ ಒಂದು ಪರ್ಸೆಂಟ್ ನಿಗದಿಪಡಿಸಿದ್ರಲ್ಲ, ಆ ಒಂದು ಪರ್ಸೆಂಟ್ ಅನ್ನ ಪುನಃ ಅವರಿಗೆ ಪ್ರತ್ಯೇಕವಾಗಿ ನಿಗದಿಪಡಿಸಿ ತಿದ್ದುಪಡಿ ಮಾಡಿ. ಯಾಕಂದ್ರೆ ಅವರು ಬಲಾಢ್ಯ ಸಮುದಾಯಗಳ ಜೊತೆಯಲ್ಲಿ ಪೈಪೋಟಿ ಮಾಡೋಕೆ ಸಾಧ್ಯ ಆಗಲಿಲ್ಲದ ಪರಿಸ್ಥಿತಿ ಇರೋದ್ರಿಂದ ಅವರಿಗೆ ಆಗಿರ್ತಕ್ಕಂಥ ಒಂದು ಪರ್ಸೆಂಟ್ ಏನಿಟ್ಟಿದ್ರಲ್ಲ ಅದನ್ನ ಪುನಃ ಅವರಿಗೆ ನಿಗದಿಗೊಳಿಸಿ ಅವರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಇದಕ್ಕೆ ಛಲವಾದಿ ಮಹಾಸಭಾ ವಿರೋಧ ಇಲ್ಲ, ಮಾದಿಗ ಒಳ ಮೀಸಲಾತಿ ಸಮಿತಿ ಹೋರಾಟಕ್ಕೆ ವಿರೋಧ ಇಲ್ಲ, ಕುಲಂ ಅಂತ ಏನಿದೆಯಲ್ಲ ಕೊರಜ ಕೊರಮ ಲಂಬಾಣಿ ಸಮುದಾಯಗಳು ಏನಿದೆ ಅವರು ಸಹ ವಿರೋಧ ಮಾಡ್ತಾ ಇಲ್ಲ, ಮೂರು ವರ್ಗಗಳು ಸಹ ವಿರೋಧ ಮಾಡ್ತಾ ಇಲ್ಲ. ನೀವು
Going
ಆ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಮೀಸಲು ನಿಗದಿಗೊಳಿಸಿರೋದಕ್ಕೆ ತೊಂದರೆ ಏನು?
sir one minute.
ಸೊ ಅದರಿಂದ ಸರ್ಕಾರಕ್ಕೆ ನಾವು ಒಂದು ಆಗ್ರಹಪಡಿಸೋ ಸಮಾಜ ಸಮುದಾಯ ಏನಂದ್ರೆ, ದಯಮಾಡಿ ಅಲೆಮಾರಿ ಸಮುದಾಯಕ್ಕೆ ನಿಗದಿಪಡಿಸಿರ್ತಕ್ಕಂಥ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಪುನಃ ಅವರಿಗೆ ಫಿಕ್ಸ್ ಮಾಡಿ ಅವ್ರಿಗೆ ನ್ಯಾಯ ಕೊಡಿ ಅಂತಕ್ಕಂಥದ್ದನ್ನ ನಾನು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಅವ್ರನ್ನ ಆಗ್ರಹಪಡಿಸ್ತೀನಿ ಸರ್ಕಾರಕ್ಕೆ. ಇನ್ನು ಸಮುದಾಯಕ್ಕೆ ವಿಚಾರಕ್ಕೆ ಬಂದಾಗ, ದಲಿತ ಸಮುದಾಯಕ್ಕೆ ವಿಚಾರಕ್ಕೆ ಬಂದಾಗ, ಕಳೆದ ಎಪ್ಪತ್ತೈದು ವರ್ಷಗಳಿಂದ ದಲಿತ ಸಮುದಾಯ ಕಾಂಗ್ರೆಸ್ ಬೆನ್ನೆಲುಬಾಗಿ ನಿಂತಿದೆ. ಕಾಂಗ್ರೆಸ್ಸಿನ ಸಾಂಪ್ರದಾಯಿಕ ಓಟುಗಳೆಂದ್ರೆ ದಲಿತರು ಅಂತ. ಆದ್ರೆ ದಲಿತರು ಮತ್ತೆ ಸಾಂಪ್ರದಾಯಿಕವಾಗಿ ಅವ್ರು ಉಳ್ಕೋಬೇಕಾ? ಅವ್ರಿಗೆ ನ್ಯಾಯ ಬೇಡವಾ? ಅವ್ರನ್ನ ಯಾಕೆ ನೀವು ಮುಖ್ಯಮಂತ್ರಿ ಮಾಡ್ತಾ ಇಲ್ಲ? ಮುಖ್ಯಮಂತ್ರಿಗೆ ಅರ್ಹತೆ ಹೊಂದಿರತಕ್ಕಂಥ ಸಾಕಷ್ಟು ಜನ ನಮ್ಮ ಹಿರಿಯ ನಾಯಕರಿದ್ದಾರೆ. ಉದಾಹರಣೆಗೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅರವತ್ತು ವರ್ಷಗಳ ಕಾಲ ನಿರಂತರವಾಗಿ ರಾಷ್ಟ್ರ ಮತ್ತು ರಾಜಕಾರಣದಲ್ಲಿ ಅತ್ಯಂತ ಪ್ರಭಾವಿ ನಾಯಕರಾಗಿ ಅವರು ಎಲ್ಲದಕ್ಕೂ ಸಮರ್ಥವಾದ ನಾಯಕತ್ವ ಹೊಂದಿದ್ದಾರೆ. ದಲಿತ ಸಮಯ ಸಮುದಾಯ ಅವರ ಪರವಾಗಿದೆ, ಉಳಿದ ಸಮುದಾಯಗಳು ಅವರ ಪರವಾಗಿದ್ದಾವೆ. ಆದ್ರೆ ಅವರಿಗೆ ಇದುವರೆಗೂ ಒಂದು ಸಂವಿಧಾನಾತ್ಮಕವಾದ ನಿರ್ಣಾಯಕ ಸ್ಥಾನ ಸಿಗ್ಲಿಲ್ಲ. ಪಕ್ಷದಲ್ಲಿ ಸ್ಥಾನಮಾನ ಕೊಟ್ಟಿರ್ಬೋದು, ರಾಷ್ಟ್ರ ಕಾಂಗ್ರೆಸ್ ಪಕ್ಷದ ರಾಷ್ಟ್ರ ನಾಯಕನು ಮಾಡಿರ್ಬೋದು, ರಾಜ್ಯದಲ್ಲಿ ಕೆಪಿಸಿ ಅಧ್ಯಕ್ಷ ಮಾಡಿರ್ಬೋದು, ಆದ್ರೆ ಅದು ಯಾವುದೂ ಸಹ ಸಂವಿಧಾನಬದ್ಧವಾದ ನಿರ್ಣಾಯಕ ಸ್ಥಾನ ಅಲ್ಲ. ಪಕ್ಷದ ಸಂವಿಧಾನದ ಒಳಗಡೆ ಅದು ದೊಡ್ಡ ಸ್ಥಾನ ಇರ್ಬೋದು, ಆದ್ರೆ ನಿರ್ಣಾಯಕ ಸ್ಥಾನ ಅಲ್ಲ. ಆ ನಿರ್ಣಾಯಕ ಸ್ಥಾನವನ್ನು ನಮ್ಮ ಸಮುದಾಯಕ್ಕೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತೀವಿ.
ಹಾಗೆಯೇ ಕೆ ಎಚ್ ಮುನಿಯಪ್ಪನವರು ಈ ರಾಜ್ಯದಲ್ಲಿ ತುಂಬ ಸೀನಿಯರ್ ಮೋಸ್ಟ್ ಪೊಲಿಟಿಷಿಯನ್. ಅವರು ರಾಷ್ಟ್ರ ಮಟ್ಟದಲ್ಲಿ ನಾಯಕರಾಗಿದ್ದರು, ರಾಜ್ಯ ಮಟ್ಟದಲ್ಲೂ ನಾಯಕರಾಗಿದ್ದಾರೆ, ಒಂದು ಸಮುದಾಯದ ಪ್ರಭಾವಿ ನಾಯಕರು ಸಹ. ಅವ್ರಿಗಾದ್ರೂ ನೀವು ಮಾಡ್ಬೋದಾಗಿತ್ತು. ಇನ್ನು ನೆಕ್ಸ್ಟ್ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅತ್ಯಂತ ದಕ್ಷತೆಯಿಂದ, ಸೂಕ್ಷ್ಮತೆಯಿಂದ ಬುದ್ಧಿಜೀವಿ ರಾಜಕಾರಣಿ. ಕರ್ನಾಟಕದ ಇತಿಹಾಸದಲ್ಲಿ ಎಂಟು ವರ್ಷಗಳ ಕಾಲ ನಿರಂತರವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಉದಾಹರಣೆ ಇಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಎರಡು ಅವಧಿನಲ್ಲೂ ಸಹ ಅವರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು ಅಂತರಿಗೂ ಸಹ ಆ ಸ್ಥಾನ ಕೊಡೋದ್ರಲ್ಲಿ ನೀವು ಮೀನಮೇಷ ಎಣಿಸಿದಿರಿ. ಸೊ ಅವ್ರಿಗಾದ್ರೂ ನೀವು ಮುಖ್ಯಮಂತ್ರಿ ಮಾಡೋದಕ್ಕೆ ಯಾಕೆ ಇನ್ನು ಮುಂದೆ ನೋಡ್ತಾ ಇದ್ದೀರಾ? ಆ ನಿಟ್ಟಿನಲ್ಲಿ ನೆಕ್ಸ್ಟ್ ಬಂದಾಗ ಇನ್ನೊಬ್ಬ ನಾಯಕರು ಇದ್ದಾರೆ, ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು. ಮಾಚ ಮಹದೇವಪ್ಪನವರು ಸಹ ಅತ್ಯಂತ ಹಿರಿಯ ರಾಜಕಾರಣಿ. ಸಮಾಜದ ಎಲ್ಲ ಸಮುದಾಯದ ಎಲ್ಲ ಚಲನವಲನಗಳ ಅಧ್ಯಯನ ಮಾಡಿ ಅತ್ಯಂತ ಸಮರ್ಥವಾದ ನಾಯಕತ್ವ ನಾಯಕತ್ವದ ಗುಣಗಳನ್ನು ಹೊಂದಿರತಕ್ಕಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವ್ರು ಮಾಡ್ಬೋದಾಗಿತ್ತು. ಹಂಗೆ ನಮ್ಮ ಸತೀಶ್ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು ಒಂದು ಪ್ರಭಾವಿ ನಾಯಕ, ದೂರದೃಷ್ಟಿ ಹೊಂದಿರತಕ್ಕಂಥ ರಾಜಕಾರಣಿ, ಒಂದು ವಾಲ್ಮೀಕಿ ಸಮುದಾಯದ ಪ್ರಭಾವಿ ನಾಯಕ, ಅವ್ರನ್ನಾದ್ರೂ ಪರಿಗಣಿಸಿ. ಯಾಕೆ ಇಷ್ಟೆಲ್ಲ ಬಲಿಷ್ಠವಾದ ಸಮರ್ಥವಾದ ನಾಯಕರಿದ್ರೂ ಸಹ ದಲಿತರಿಗೆ ಮುಖ್ಯಮಂತ್ರಿ ಯಾಕೆ ಕೊಡ್ತಾ ಇಲ್ಲ ನೀವು, ಯಾಕೆ ನಾವು ಕೇಳಬಾರ್ದು? ಈ ದೃಷ್ಟಿಯಿಂದ ನಾವು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ನಮ್ಮ ದಲಿತ ಸಮುದಾಯವನ್ನು ಜಾಗೃತಿಗೊಳಿಸುವ ಮುಖಾಂತರ ಈ ಸಮುದಾಯಕ್ಕೆ ನೀವು ನಿರ್ಣಾಯಕ ಸ್ಥಾನಮಾನ ಅಂದ್ರೆ ಮುಖ್ಯಮಂತ್ರಿ ಸ್ಥಾನವನ್ನು ನೀವು ಕೊಡ್ಲೇಬೇಕು ಅಂತ ನಾವು ಆಗ್ರಹಿಸ್ತೀವಿ. ಒಂದು ದೊಡ್ಡ ಸಮಾವೇಶ ಮಾಡೋದ್ರ ಮುಖಾಂತರ ನೀವು ಯಾರಿಗಾದ್ರೂ ಕೊಡಿ ದಲಿತ ನಾಯಕರುಗಳಲ್ಲಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗಾದ್ರೂ ಕೊಡಿ, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗಾದ್ರೂ ಕೊಡಿ, ಎಚ್ ಸಿ ಮಹದೇವಪ್ಪನವ್ರಿಗಾದ್ರೂ ಕೊಡಿ, ಕೆ ಎಚ್ ಮುನಿಯಪ್ಪನವ್ರಿಗಾದ್ರೂ ಕೊಡಿ, ಸತೀಶ್ ಜಾರಕಿಹೊಳಿ ಅವ್ರಿಗಾದ್ರೂ ಕೊಡಿ. ಒಟ್ಟಿ ದಲ್ ಒಟ್ಟು ದಲಿತರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ಲೇಬೇಕು. ಒಂದ್ ವೇಳೆ ನೀವು ಮಾಡಲಿಲ್ಲ ಅಂತ ನಿರ್ಲಕ್ಷ್ಯ ಮಾಡಿದ್ರೆ ಮುಂಬರುವ ದಿನಮಾನಗಳಲ್ಲಿ ಈ ದಲಿತ ಸಮುದಾಯ ಏನು ನೀವು ಸಾಂಪ್ರದಾಯಿಕ ಉದಾರ ಅಂತ ಅಂದುಕೊಂಡಿದ್ರೋ ಆ ನಿರ್ಧಾರವನ್ನು ನಾವು ಬದಲಿಸಬೇಕಾಗುತ್ತೆ. ಅಂತ ಸಂದರ್ಭಕ್ಕೆ ಅವಕಾಶ ಕೊಡಬೇಡಿ. ನಮಗೂ ಸಹ ಒಂದು ತಾಳ್ಮೆ ಅಂತಕ್ಕಂಥದ್ದಿದೆ, ಸಹನೆ ಅಂತಕ್ಕಂಥದ್ದಿದೆ. ಆ ಎರಡಕ್ಕೂ ಸಹ ಒಂದು ಲಿಮಿಟೇಷನ್ ಅನ್ನೋದಿದೆ, ಒಂದು ಮಿ-, ತಾಳ್ಮೆಗೂ ಒಂದು ಮಿತಿ ಇದೆ. ಆ ಮಿತಿ ಮೀರಿದ ಮೇಲೆ ದಲಿತರು ಯಾವುದೋ ಒಂದು ನಿರ್ಧಾರವನ್ನು ತೆಗೆದುಕೊಂಡೇ ತಗೊಳ್ತೀವಿ ಅಂತಕ್ಕಂಥದ್ದು ವಿಷಯಗಳನ್ನ ನಿಮ್ಮ ಪತ್ರಿಕಾ ಮಾಧ್ಯಮ ಮುಂದೆ ಹೇಳ್ತಾ ನನ್ನ ವಿಚಾರಗಳಿಗೆ ವಿರಾಮ ಹೇಳ್ತೇನೆ. ಏನೇ ಇಲ್ಲಿ ನೌಕರರ ಬಳಗ ಏನು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಅವರು ಸಂಪರ್ಕ ಮಾಡಿದ್ದಾರೆ. ಪಿ ಪಿನ ಎಲ್ಲ ನೋಟು ಕೊಟ್ಟಿದ್ರು. ಆ ಮಧ್ಯ ಮಧ್ಯೆ ರಾಜ್ಯ ರಾಜಕಾರಣದಲ್ಲಿ ಈಗ ಅವರು ಕ್ಯಾಬಿನೆಟ್ ಒಬ್ಬರು ಹೋಮ್ ಮಿನಿಸ್ಟರ್ ಇದ್ದಾರೆ, ಒಬ್ಬರು ಸೋಷಿಯಲ್ ಮಿನಿಸ್ಟರ್ ಇದ್ದಾರೆ. ಆ ಸಮಯಗಳು ಪರಿಸ್ಥಿತಿ ಆಗಿದಿರ್ಬೋದು. ಈಗ ನಮ್ಮ ಗಮನಕ್ಕೆ ಬಂದಿದೆ ಅದು. ಇವತ್ತು ಈಗ ನೆಕ್ಸ್ಟ್ ವೀಕ್ ಅಲ್ಲಿ ಬೆಂಗಳೂರಿಗೆ ಹೋಗ್ಬಿಟ್ಟು ಅವ್ರ ಆ ಟೀಮ್ ಜೊತೆ ನಾನೇ ಹೋಗಿ ಫಿಕ್ಸ್ ಮಾಡಿಸ್ಬಿಟ್ಟು ಕಾರ್ಯಕ್ರಮ ನಾನು ಮಾಡ್ಬೇಕಂತ ಪ್ಲಾನ್ ಇದೆ, ಅದಕ್ಕೆ ಬಂದಿದೆ.
ಒಂದ್ಸಾರಿನಾದ್ರೂ ದಲಿತ ಸಮುದಾಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ? ಮಾಡ್ಕೊಡಿ. ಹೌದಾ? ಗೌಡಾಸ್ ಬಹಳಷ್ಟು ಸಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಲಿಂಗಾಯತ್ ಸಮುದಾಯದವರು ಮುಖ್ಯಮಂತ್ರಿ ಆಗಿದ್ದಾರೆ, ಕುರುಬ ಸಮುದಾಯದವರು ಮುಖ್ಯಮಂತ್ರಿ ಆಗಿದ್ದಾರೆ. ಇನ್ನೊಂದು ಬಹಳ ಬೇಸರ ಸಂಗತಿ ಏನಂದ್ರೆ, ಒಂದು ಪರ್ಸೆಂಟ್ ಇಲ್ಲದೆ ಇರುವಂತ ನಮ್ಮ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆದ್ರು. ಒಂದು ಪರ್ಸೆಂಟೇಜ್ ಇಲ್ಲ ಅವರು, ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೀರಿ.
ಧರ್ಮಸಿಂಗ್ ಕೂಡ.
ಧರ್ಮಸಿಂಗ್ ಪರ್ಸೆಂಟೇಜ್ ಒಂದ್ ಪರ್ಸೆಂಟೇಜ್ ಇಲ್ಲ, ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೀರಿ. ಒಂದು ಕೋಟಿ ಮೇಲೆ ಒಂದು ಕೋಟಿ ನಲವತ್ತು ಲಕ್ಷವರೆಗೂ ಇರ್ತಕ್ಕಂಥ ದಲಿತ ಸಮುದಾಯದಲ್ಲಿ ನೀವು ಮುಖ್ಯಮಂತ್ರಿ ಮಾಡಲ್ಲ ಅನ್ನೋದಾದ್ರೆ, ಮಾಡಿಲ್ಲ ಅಥವಾ ಮಾಡಲ್ಲ ಅನ್ನೋದಾದ್ರೆ ನೀವೇನ್ ದಲಿತ ಸಮುದಾಯಕ್ಕೆ ನ್ಯಾಯ ಕೊಡ್ತೀರಿ? ಎಲ್ಲ ಪಕ್ಷಗಳು ಅನ್ವಯಿಸುತ್ತೆ ಇದು, ಬರೀ ಕಾಂಗ್ರೆಸ್ ಒಂದೇ ಅಲ್ಲ. ಯಾವ ಸಮುದಾಯ, ಯಾವ ರಾಜಕೀಯ ಪಕ್ಷಗಳು ಕೂಡ ಇವತ್ತಿನವರೆಗೂ ದಲಿತ ಯಾರೇ ಮಾಡಿರ್ಲಿ ಅವಕಾಶ ಸಿಕ್ಕಿದ್ಯಾ
ಧರ್ಮ್ ಸಿಂಗ್ ಅವರು ಮಾಡಿದ್ದು ದೇವೇಗೌಡರು ಕಾಂಗ್ರೆಸ್. ಅವಾಗ ಒಳ್ಳೆ ಅವ ಖರ್ಗೆ ಇತ್ತು.
ಅಲ್ಲ ಭಯ, ಅವಕಾಶ ಸಿಕ್ಕಿದೆ ತಾನೆ.
ಅದು ಆ ಅವ್ರ ಇದರಿಂದ ಚುನಾವಣೆಯಿಂದ ಆಗಲಿಲ್ಲ.
ಲೆಸ್ ದೆನ್ ಪರ್ಸೆಂಟೇಜ್ ಇರೋದನ್ನ ಕನ್ಸಿಡರ್ ಮಾಡಿ ಕೊಡ್ತೀರಿ. ನಮ್ಮಲ್ಲಿ ನಾಯಕರಿದ್ದಾರೆ, ಸಬಲರಿದ್ದಾರೆ, ಬುದ್ಧಿವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ, ಆಡಳಿತದ ಚಾಕಚಕ್ಯತೆ ಗೊತ್ತಿದೆ, ಅನುಭವ ಇದೆ, ಹಿರಿತನ ಇದೆ. ಇವ್ಯಾವನು ನೀವು ಪರಿಗಣಿಸಲ್ಲ ಅನ್ನೋದಾದ್ರೆ ನೀವು ದಲಿತರಿಗೆ ಮಾಡ್ತಕ್ಕಂಥ ಮೋಸ ಅಂತ ಇದನ್ನೇ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗೆ ನಮ್ ಕೊನೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಮುಂದೆ ಸ್ಫೋಟ ಆಗುತ್ತೆ. ನಾವು ನೀವು ಹೇಳ್ದಂಗೆ ನಾವು ಎಲ್ಲರಿಗೂ ತಾಳ್ಮೆ ತಡ್ಕೊಳಕ್ಕಾಗುತ್ತೆ. ಜ್ವಾಲಾಮುಖಿ ಸ್ಫೋಟಿಸಿದ್ರೆ ಏನಾಗುತ್ತೆ ಅಂತ ನಮ್ಮೆಲ್ರಿಗೂ ಅದು ಅರಿವಿದೆ. ಸೊ ಆ ಥರ ಆಗೋದು ಬೇಡ. ಈ ಸಮುದಾಯಗಳನ್ನ ಪರಿಗಣನೆ ನಾವು ನಮ್ಮನ್ನೇ ಮಾಡಿ ಅಂತ ಹೇಳಲ್ಲ, ದಲಿತ ಸಮುದಾಯದ ಯಾರು ಬೇಕಾದ್ರೂ ಮಾಡಿ ಅಂತ ಹೇಳ್ತೀವಿ.
ಅವಾಗ ಅಧ್ಯಕ್ಷ ಆಗಿದ್ದೆ. ನನ್ನ ಅವಧಿನಲ್ಲಿ ಬಂದಿದ್ದೀನಿ, ಪ್ರೆಸ್ ಮೀಟ್ ಮಾಡಿ ಕಾರ್ಯಕ್ರಮಗಳಾಗಿದೆ, ಸಮಾವೇಶನೂ ಮಾಡಿದ್ವಿ ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಲೆವೆಲ್. ನಂತರ ಶಿವರಾಮರ ಅಧ್ಯಕ್ಷರಾದರು, ಮತ್ತೆ ಬೇರೆ ಬೇರೆ ನಾನು ಗೌರವ ಅಧ್ಯಕ್ಷ ಇಟ್ಕೊಂಡೇ ಇದ್ದೀನಿ ಅಲ್ವಾ. ಈಗ ಎಲ್ಲಾ ಜಿಲ್ಲೆಗಳು ಇಲ್ಲಾದ್ಮೇಲೆ ಬೆಂಗಳೂರಿನಲ್ಲಿ ಮಾಡಿದ್ವಿ, ದಾವಣಗೆರೆಯಲ್ಲಿ ಮಾಡಿದ್ವಿ, ಮೈಸೂರಲ್ಲಿ ಮಾಡಿದ್ವಿ, ಕೋಲಾರದಲ್ಲಿ ಮಾಡಿದ್ವಿ, ತುಮಕೂರಲ್ಲಿ ಮಾಡಿದ್ವಿ, ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತಾ ಬಂದಿದ್ವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.